ಮುಳಬಾಗಿಲಿನಲ್ಲಿ ಆದಿಪರಾಶಕ್ತಿ ಜಗನ್ಮಾತೆ ಜಗಜ್ಜನನಿ ಆದಿಪರಾಶಕ್ತಿಯ ಒಂದು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಮುಳಬಾಗಿಲಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ನಮ್ಮ ನಾರಾಯಣಪ್ಪನವರು ಹಾಗೂ ಅವರ ಪ- ಧರ್ಮಪತ್ನಿ ಹಾಗೂ ಅವರ ಮಗನಾದ ಅಯ್ಯಪ್ಪ ಮತ್ತು ಎಲ್ಲ ಕುಟುಂಬಸ್ಥರು ಸೇರ್ಕೊಂಡು, ಸ್ನೇಹಿತರು ಎಲ್ಲರೂ ಸೇರ್ಕೊಂಡು ಇವತ್ತು ಬಹಳ ವಿಜೃಂಭಣೆಯಿಂದ ಶ್ರೀ ರೇಣುಕಾ ಯಲ್ಲಮ್ಮ ಜಾತ್ರೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಈ ಅನೇಕ ಊರುಗಳಿಂದ ಎಲ್ಲ ಭಕ್ತಾದಿಗಳು ಬಂದು, ಆ, ವಿಶೇಷವಾಗಿ ಹೆಣ್ಮಕ್ಳು ಇವತ್ತು ಕಳಶಗಳನ್ನ ತರುವ ಮೂಲ ಮುಖೇನ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಮೊದಲಿಗೆ ಆ ಹೆಣ್ಣು ಮಕ್ಕಳಿಗೆ ಆ ತಾಯಿ ರೇಣುಕಾ ಯಲ್ಲಮ್ಮನ ಆಶೀರ್ವಾದ ಸಿಗಲಿ. ಮತ್ತೆ ಈ ಮುಳಬಾಗಿಲಿನಲ್ಲಿ ಏನು ಇವತ್ತು ಜಾತ್ರೆ ವಿಶೇಷತೆ ಏನಂದ್ರೆ, ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಏನು ಎರಡು ಮೂರು ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಹೋದ ವರ್ಷನೂ ನಾವು ಬಂದಿದ್ವಿ, ಆವಾಗ ಏನು ಇಷ್ಟು ಕ್ರೌಡ್ ಇರಲಿಲ್ಲ. ಈ ಬಾರಿ ಬಹಳ ವಿಜೃಂಭಣೆಯಿಂದ ಜನಗಳು ಸೇರಿ, ಭಕ್ತಾದಿಗಳೆಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನ ನಡ್ಸ್ಕೊಡ್ತಾ ಇದ್ದಾರೆ. ಅವರಿಗೆ ಆ ತಾಯಿ ರೇಣುಕಾ ಯಲ್ಲಮ್ಮ ಆರೋಗ್ಯ, ಭಾಗ್ಯ, ಐಶ್ವರ್ಯ ಕೊಟ್ಟು ಈ ಮುಳಬಾಗಿಲಿನ ಜನತೆಗೆ ಒಳ್ಳೆ ನೆಮ್ಮದಿ ಸುಖವನ್ನು ಕರುಣಿಸ್ಲಿ ಅಂತ ಆ ತಾಯಿ ರೇಣುಕಾ ಯಲ್ಲಮ್ಮನಲ್ಲಿ ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಏನು ಇವತ್ತು ನಾನು ಈಗ ನಾ ಈ ತಾನೇ ನನಗೆ ಚಾಲನೆ ಮಾಡಿಕೊಟ್ಟಂತ ನಮ್ಮ ಸಹೋದರಿ ಏನು ನಗರಸಭೆ ಉಪಾಧ್ಯಕ್ಷರಾದಂತ ಸರಳ ನವೀನ್ ಕುಮಾರ್ ಅವರು ಇರ್ಬೋದು, ನಮ್ಮ ಸ್ನೇಹ ಸಹೋದರನಾದ ಅಮ- ಅಮರ್ ಇರ್ಬೋದು, ಮಂಜುನಾಥ್ ಇರ್ಬೋದು, ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಆ, ಕೃಷ್ಣಣ್ಣ ಆವಣಿ ಕೃಷ್ಣಣ್ಣವ್ರು ಇರ್ಬೋದು, ಮಂಜುನಾಥ್ ಇರ್ಬೋದು, ಗಡ್ಡೂರು ಮಂಜುನಾಥ್ ಇರ್ಬೋದು, ಮತ್ತೆ ವಿಶ್ವನಾಥ್ ರೆಡ್ಡಿ, ವಿಶ್ವನಾಥ್ ಗೌಡ್ರು ಚೇರ್ಮನ್ ಅವರಿದ್ದಾರೆ, ಮತ್ತೆ ನಮ್ಮ ಚಿನ್ನಪ್ಪಯ್ಯನವರು ಚೇರ್ಮನ್ ಅನ್ಗೊಂಡಳ್ಳಿ ಅವರಿದ್ದಾರೆ. ಎಲ್ಲರೂ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅನೇಕ ಮುಖಂಡರುಗಳಿದ್ದಾರೆ. ದಯವಿಟ್ಟು ಯಾರು ಅಪಹಾಸ್ಯ ತಿಳ್ಕೋಬಾರ್ದು. ಇವತ್ತು ಏನು ನಮ್ಮ ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರೆಯನ್ನ ಜಾತಿ ಭೇದ ಇಲ್ಲದೆ ಎಲ್ಲ ಜಾತಿ ಧರ್ಮದವರು ಬಂದು ಇವತ್ತು ನೆರವೇರಿಸ್ಕೊಟ್ಟಿದ್ದಾರೆ. ಮೊದಲಿಗೆ ಅವರಿಗೆ ಕೃತಜ್ಞತೆಗಳನ್ನ ತಿಳಿಸ್ತೇನೆ. ಮುಂದಿನ ದಿನ ಇನ್ನೂ ವಿಜೃಂಭಣೆಯಾಗಿ ನಡೀಲಿ. ಈಗ ಏನು ಮೂರ್ ಸಾವಿರ ನಾಲ್ಕು ಸಾವಿರ ಬರ್ತಾ ಇದ್ದಾರೆ, ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ಬರ್ಲಿ. ಅವ್ರಿಗೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಎಲ್ಲ ನಮ್ಮ ಟ್ರಸ್ಟ್ ವತಿಯಿಂದ, ಎಲ್ಲ ನಮ್ಮ ಈ ಮುಳಬಾಗಿಲಿನ ಸಹೋದರ ವತಿಯಿಂದ ನಮ್ದು ಸಹಕಾರದೊಂದಿಗೆ ನಡ್ಸ್ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಆ ತಾಯಿಯ ಆಶೀರ್ವಾದ ಪಡೆದು ಮುಂದಿನ ದಿನ ಇನ್ನೂ ವಿಜೃಂಭಣೆಯಾಗಿ ಮಾಡ್ಲಿ, ಆ ತಾಯಿ ಅವ್ರಿಗೆ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ರೇಣುಕಾ ಮಾತೆ.
ಈಗ ಈ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ಎಲ್ಲ ನಮ್ಮ ಸಹೋದರರ ಜೊತೆಯಲ್ಲಿ ಆ ತಾಯಿ ಆಶೀರ್ವಾದ ಪಡ್ಕೊಂಡಿದ್ದೀವಿ. ಆ ಆಶೀರ್ವಾದ ಪಡ್ಕೊಂಡು ಮುಂದಿನ ದಿನ ಈ ಮುಳಬಾಗಿಲಿಗೆ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಎಲ್ಲ ಸಮೃದ್ಧಿಯಾಗಿರ್ಲಿ, ಸುಖ ಶಾಂತಿಯನ್ನ ನೆಲೆಸ್ಲಿ ಅಂತ ಈ ಆ ತಾಯಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಮುಳಬಾಗಿಲು ಕ್ಷೇತ್ರದ ಜನತೆಗೆ. ಆ ತಾಯಿ ಏನ್ ಕೊಡ್ ಮಾಡ್ತಾಳೋ ಅದನ್ನ ಮಾಡಿಸ್ಕೊಳಕ್ಕೆ ಅಷ್ಟೇ ನಾವು. ಆ ತಾಯಿಗಿಂತ ದೊಡ್ಡವ್ರು ಯಾರಿಲ್ಲ. ಆ ತಾಯಿ ಯಾರ ಕೈಲಿ ಏನ್ ಮಾಡಿಸ್ಕೊಬೇಕಂತಾರೋ ಅವ್ರ ಕೈಲಿ ಮಾಡಿಸ್ಕೊಳ್ತಾರೆ ಅಷ್ಟೇ ನಾನು ಹೇಳ್ತೀನಿ.
ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ವಿಶೇಷವಾಗಿ ನೇತಾಜಿ ನಗರದಲ್ಲಿ ಒಂದು ಹಬ್ಬದ ಒಂದು ವಾತಾವರಣವನ್ನ ನಾವು ನೋಡ್ತಾ ಇದ್ದೀವಿ. ಕಾರಣ, ಶಕ್ತಿ ದೇವತೆ ಆಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ದೇವಿಯ ಒಂದು ಜಾತ್ರೆ. ಈ ಜಾತ್ರೆ ಸುಮಾರು ವರ್ಷಗಳಿಂದ ಈ ಮುಳಬಾಗಲ್ ತಾಲೂಕಿನಲ್ಲಿ ನಡೀತಾ ಇದೆ. ಆದ್ರೆ ಎರಡು ಮೂರು ವರ್ಷಗಳಿಂದ ಸನ್ಮಾನ್ಯ ಶಾಂಭಯ್ಯನವರ ಒಂದು ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ವರ್ಷದಿಂದ ವರ್ಷಕ್ಕೆ ಮುಂದೆ ಹೋಗ್ತಾ ಇದೆ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳನೇ ವರ್ಷಕ್ಕೆ ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ ಎಸ್ ವೈ ಶಾಂಭಯ್ಯನವರು ಎರಡು ಸಾವಿರ ಕಲಶ ಮತ್ತು ಎರಡು ಸಾವಿರ ಸೀರೆಗಳ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೊದಲಿಗೆ ಅವರಿಗೆ ಈ ಒಂದು ನೇತಾಜಿ ನಗರದ ಆ ಯಲ್ಲಮ್ಮ ದೇವಿಯ ಒಂದು ಟ್ರಸ್ಟ್ ವತಿಯಿಂದ ಆದರವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಮತ್ತು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮ ಇಷ್ಟು ಒಂದು ಅದ್ದೂರಿಯಾಗಿ ಮಾಡಬೇಕು ಅಂತಂದಾಗ ಬಹಳ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥವರ ಒಂದು ಸಹಕಾರ ಇದೆ. ವಿಶೇಷವಾಗಿ ನಮ್ಮ ಬಾಬು ಅವರಾಗಿರ್ಬೋದು, ಅಯ್ಯಪ್ಪ ಅವರಾಗಿರ್ಬೋದು, ರಾಜೇಶ್ ಅವರಾಗಿರ್ಬೋದು, ಅವರೆಲ್ಲ ಸ್ನೇಹ ಸ್ನೇಹಿತರ ಒಂದು ಪ್ರಯತ್ನದಿಂದ ಈ ಒಂದು ಕಾರ್ಯಕ್ರಮ ಇಷ್ಟು ಒಂದು ಅದ್ದೂರಿಯಾಗಿ ನಡೆದಿದೆ. ಸನ್ಮಾನ್ಯ ನಮ್ಮ ಶಾಂಭಯ್ಯಣ್ಣವರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸಹಕಾರ ಇದೇ ರೀತಿಯಲ್ಲಿ ಮುಂದುವರಿಯುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅವರೇನೋ ಈ ಒಂದು ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದನ್ನ ಹಾಗೆ ಮುಂದುವರಿಸ್ತಾರೆ. ಮುಂದಿನ ದಿನಗಳಲ್ಲಿ ತಾವು ಎಲ್ಲರ ಎಲ್ಲ ಮುಳಬಾಗಿಲು ತಾಲೂಕಿನ ಒಂದು ಜನತೆಯ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಸನ್ಮಾನ್ಯ ಶಾಂಭಯ್ಯಣ್ಣನ ಮೇಲೆ ಇರಬೇಕು. ಅವರು ಶಾಸಕರೇನಾದ್ರು ಇಪ್ಪ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಾದ್ರೆ ಈ ಕಾರ್ಯಕ್ರಮ ಇದರಷ್ಟು ಹತ್ತು ಪಟ್ಟರಷ್ಟು ಬಹಳ ಯಶಸ್ವಿಯಾಗಿ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ಅವ್ರ ಪರವಾಗಿ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲಾ ತಾಲೂಕಿನ ಸಮಸ್ತ ನಾಗರಿಕರಿಗೆ ಯಲ್ಲಮ್ಮ ದೇವಿಯ ಒಂದು ಆಶೀರ್ವಾದ ಇರ್ಲಿ, ಸನ್ಮಾನ್ಯ ಶಾಂಭಯ್ಯನವರ ಕುಟುಂಬದ ಮೇಲೆ ಇರ್ಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಎಲ್ಲರೂ ದರ್ಶನ ಮಾಡ್ಕೊಂಡು ಸಾಲಾಗಿ ಬಂದು ಅಲ್ಲಿ ನಿಲ್ಲಬೇಕಂದ್ರೆ. ದಯವಿಟ್ಟು ದರ್ಶನ ಮಾಡ್ಕೊಂಡವರೆಲ್ಲ, ಅಮ್ಮನವ್ರ ದರ್ಶನ ಮಾಡ್ಕೊಂಡವರೆಲ್ಲ ಅಲ್ಲಿ ಬಂದು ಸಾಲಾಗಿ ನಿಲ್ಲಬೇಕಿಲ್ಲ.
ಹಾಕ್ಬಿಟ್ಟೆ ಹಾಕ್ಬಿಟ್ಟೆ.
ರಶ್ ಎಲ್ಲ ಕಮ್ಮಿ ಆಯ್ತು, ಒಬ್ಬೊಬ್ರೆ ಬನ್ನಿ, ಒಬ್ಬೊಬ್ರೆ ಬನ್ನಿ.